ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? Once again welcome back to my YouTube channel Shreyu's foodie and vlogs. ಆರೋಗ್ಯಕರವಾಗಿ ರಾಗಿ ಲಡ್ಡು ಕಡಿಮೆ ಸಮಯದಲ್ಲಿ ಹೇಗೆ ಮಾಡ್ಬೋದು ಅಂತ ನಾನು ತಿಳಿಸ್ಕೊಡ್ತಿದ್ದೀನಿ. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ತಿನ್ಬೋದು. ಒಂದು ವರ್ಷದ ಮೇಲ್ಪಟ್ಟು ಮಕ್ಕಳಿಗೆ ಕೂಡ ಕೊಡ್ಬೋದು.
ಹಾಗೆ ಮಕ್ಕಳು ಬುದ್ಧಿಶಕ್ತಿನೂ ಹೆಚ್ಚಾಗುತ್ತೆ, ಹಾಗೆ weight gain ಕೂಡ ಆಗ್ತಾರೆ, ಹಾಗೆ ಆಕ್ಟಿವ್ ಕೂಡ ಇರ್ತಾರೆ. ಹೇಗೆ ಮಾಡೋದು ಅಂತ ಮೊದಲಿಗೆ ನೋಡೋಣ ಬನ್ನಿ.
ಬೌಲಷ್ಟು ರಾಗಿ ಹಿಟ್ಟು, ಅರ್ಧ ಬೌಲಷ್ಟು ಬೆಲ್ಲ. ರಾಗಿ ಇಷ್ಟು ಎಷ್ಟು ಪ್ರಮಾಣ ತೊಗೊಂಡಿರ್ತೀರೋ ಅದಕ್ಕಿಂತ ನಿಮ್ಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಬೆಲ್ಲ ತೊಗೊಬೋದು. ಹಾಗೆ ಎಲ್ಲ ಥರದ ಡ್ರೈ ಫ್ರೂಟ್ಸು ಹಾಗೆ ತುಪ್ಪ ತೊಗೊಂಡಿದ್ದೀನಿ. ಮೊದಲಿಗೆ ಪ್ಯಾನ್ ಕಾಯಕ್ಕಿಟ್ಟು, ಪ್ಯಾನ್ ಕಾದಾದ ನಂತರ ತೊಗೊಂಡಿರುವಂಥ ಎಲ್ಲ ಡ್ರೈ ಫ್ರೂಟ್ಸ್ನ ಹಾಕಿ ಒಂದು ಟೂ ತ್ರೀ ಮಿನಿಟ್ಸ್ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಬೇಕಾದ್ರೆ ನೀವು ತುಪ್ಪ ಕೂಡ ಹಾಕ್ಬಿಟ್ಟು ಫ್ರೈ ಮಾಡ್ಕೊಬೋದು. ನಾನು ಯಾವುದೇ ರೀತಿ ತುಪ್ಪ ಹಾಕ್ತಾಯಿಲ್ಲ, ಹಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ದಿನ ಸ್ಟೋರ್ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ಒಂದು ಸೆವೆನ್ ಡೇಸ್ವರೆಗೂ ಅಷ್ಟೇ ಮಾತ್ರ ಇದನ್ನು ಸ್ಟೋರ್ ಮಾಡೋಕ್ಕೆ ಸಾಧ್ಯ ರಾಗಿ ಲಡ್ಡುನ. ಹಾಗಾಗಿ ನಾನು ಸ್ವಲ್ಪ ಪ್ರಮಾಣದಲ್ಲೇ ಮಾಡ್ಕೊಳ್ತೀನಿ. ಇದನ್ನು ತಿನ್ನೋದ್ರಿಂದ ಪಾಪು weight gain ಕೂಡ ಆಗುತ್ತೆ, ಹಾಗೆ ಪಾಪುಗೆ ಆ್ಯಕ್ಟಿವ್ ಕೂಡ ಇರ್ತಾನೆ. ಕೆಲವು ಸರಿ ಮಕ್ಕಳು ತಿ ರಾಗಿ ಸರಿ ಅದ್ಯಾವುದು ತಿನ್ನದೇ ಇರೋ ಟೈಮಲ್ಲಿ ಅಥವಾ ಯಾವ ಥರ ಫುಡ್ ತಿನ್ನದೇ ಇರೋ ಟೈಮಲ್ಲಿ ಈ ರಾಗಿ ಲಡ್ಡುನ ಕೊಡ್ಬೋದು ಮಕ್ಕಳಿಗೆ, ತುಂಬ ಆರೋಗ್ಯಕರವಾಗಿರುತ್ತೆ. ಟೂ ತ್ರೀ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದ ನಂತರ ಇದನ್ನು ನಿಮಗೆ ಯಾವ ರೀತಿ ಬೇಕೋ ಆ ಕಣ್ ಆ ರೀತಿ ರುಬ್ಕೊಂಬರ್ಬೋದು. ನಾನು ಸ್ವಲ್ಪ ನೈಸಾಗಿ ರುಬ್ಬಿದ್ದೀನಿ. ಪಾಪು ಕೊಡೋದ್ರಿಂದ ತರಿ ತರಿ ಕೂಡ ರುಬ್ಕೊಂಡು ತಿನ್ಕೊಬೋದು. ಇದಕ್ಕೆ ಎರಡು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಿದ್ದೀನಿ. ಇದನ್ನು ತುಪ್ಪದಲ್ಲೇ ಮಾಡೋದ್ರಿಂದ ಇನ್ನೂ ಒಳ್ಳೆ ಬೆನಿಫಿಟ್ಸ್ ಕೂಡ ಸಿಗುತ್ತೆ. ಮೊದಲಿಗೆ ತುಪ್ಪ ಕಾದಾದ ನಂತರ ರಾಗಿ ಹಿಟ್ಟು ಹಾಕ್ಕೊಂಡು ಅದನ್ನು ಅಷ್ಟೇ ಚೆನ್ನಾಗಿ ತುಪ್ಪದಲ್ಲೇ ಫ್ರೈ ಮಾಡ್ಕೊಬೇಕು. ಗಂಟು ಬೀಳದೇ ಇರೋ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಗಂಟು ಬಿದ್ದರೆ ಲಡ್ಡು ಕಟ್ಟಬೇಕಾದ್ರೆ ಒಡೆಯುತ್ತೆ, ಹಾಗಾಗಿ ಗಂಟು ಬೀಳದೇ ಇರೋ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಇದರಲ್ಲಿ ರಾಗಿ ಹಿಟ್ಟಲ್ಲಿ ತುಂಬ ಐರನ್ನು, ಕ್ಯಾಲ್ಸಿಯಮು, ಪ್ರೋಟೀನ್, ಹಾಗೆ ಇದು ಬ್ಲಡ್ ಕೂಡ ಇನ್ಕ್ರೀಸ್ ಮಾಡುತ್ತೆ. ಹೆಲ್ತಿ ಸ್ನ್ಯಾಕ್ಸಿಗೆ ಕೂಡ ಬಳಸ್ಬೋದು ಇದನ್ನು. ಮಕ್ಕಳಷ್ಟೆಲ್ಲ ದೊಡ್ಡೋರು ಕೂಡ ಮಾಡ್ಕೊಂಡು ತಿನ್ಬೋದು. ತುಂಬ ಒಳ್ಳೆಯದು ಹೆಲ್ತಿಗೆ, ಆರೋಗ್ಯಕರವಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿ ಸಕ್ಕರೆ ಕೂಡ ಯೂಸ್ ಮಾಡ್ತಿಲ್ಲ, ಬೆಲ್ಲದಿಂದನೇ ಮಾಡ್ತಾ ಇದ್ದೀನಿ. ಹಾಗೆ ಪಾಕ ಕೂಡ ಮಾಡೋ ಅವಶ್ಯಕತೆ ಇರೋದಿಲ್ಲ, ಹಾಗೆ ಬೆಲ್ಲ ಹಾಕ್ಬಿಟ್ಟು ಮಾಡ್ಬೋದು. ನೋಡಿ, ಇದನ್ನು ಗಂಟು ಬೀಳದೆ ಇರೋರು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಅದೇ ಸ್ವಲ್ಪ ನೀರು ಬಿಡೋ ರೀತಿ, ಅಂದರೆ ಮೆತ್ತೆ ಮೆತ್ತೆ ಆಗುತ್ತೆ. ಇದಕ್ಕೆ ನೀರೇನು ಆ್ಯಡ್ ಮಾಡಬೇಕು ಅನ್ನೋ ಹಾಗಿಲ್ಲ, ಚೆನ್ನಾಗಿ ಗಂಟು ಬೀಳದೆ ಇರೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ತದನಂತರ ರುಬ್ಬಿಟ್ಕೊಂಡಿರ್ತೀರಲ್ವ ಡ್ರೈ ಫ್ರೂಟ್ಸ್ ಎಲ್ಲ, ಅದನ್ನು ಕೂಡ ಹಾಕ್ಕೊಬೇಕು. ನೋಡಿ, ಇದು ಎಷ್ಟು ನೀಟಾಗಿ ಫ್ರೈ ಮಾಡ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ರಾಗಿ ಕೂಡ ಅಷ್ಟೇ, ಹಸಿ ರಾಗಿ ಹಿಟ್ಟು ಹಿಟ್ಟು ಥರ ಇರಬಾರ್ದು, ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ತುಪ್ಪದಲ್ಲಿ. ತದನಂತರ ರುಬ್ಬಿಟ್ಕೊಂಡಿರುವಂಥ ಎಲ್ಲ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಇದನ್ನು ಅಷ್ಟೇ ಚೆನ್ನಾಗೇ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನೋಡಿ, ನೀರು ಏನು ಹಾಕಿಲ್ಲ, ಆದರೂ ಎಷ್ಟು ಮೆತ್ತ ಮೆತ್ತೆ ಆಗಿದೆ. ಇಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ತದನಂತರ ತೊಗೊಂಡಿರುವಂತಹ ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲನೂ ಅಷ್ಟೇ ಕರ್ಗೋ ರೀತಿ, ಅಂದರೆ ಪಾಕ ಏನು ಮಾಡ್ಕೊಳ್ತಿಲ್ವಲ್ಲ ಹಾಗೆ ಕುಟ್ ಜಜ್ಜಿಟ್ಕೊಂಡಿರುವಂಥ ಬೆಲ್ಲ ಹಾಕ್ಕೊಳ್ತಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗೆ ಮಿಕ್ಸ್ ಮಾಡ್ಕೊಬೇಕು ರಾಗಿ ಹಿಟ್ಟು ಜೊತೆ, ಅಂದರೆ ಬೆಲ್ಲ ಕರಗೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಬರ್ತಾ ಇರಬೇಕು.
ಕೈಯಾಡ್ತಾನೆ ಇರಬೇಕು, ಇಲ್ಲಿದ್ರೆ ಗಂಟು ಬೀಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದನ್ನು ಮಿಕ್ಸ್ ಮಾಡ್ತಾನೇ ಇದ್ದೀನಿ. ನೀವು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀರಿ. ತುಂಬ ಹೆಲ್ತಿ ಕೂಡ ಒಳ್ಳೆಯದು. ಒಮ್ಮೆ ಟ್ರೈ ಮಾಡಿ ನೋಡಿ, ಈ ರೀತಿಯೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ನೋಡಿ, ಈ ರೀತಿ ಗಂಟು ಬೀಳದೆ ಇರೋ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಸ್ಮ್ಯಾಶ್ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಅದು ಕೆಳಗಡೆ ತಳ ಹಿಡಿಯೋ ಸಾಧ್ಯತೆ ಇದೆ. ಲೋ ಫ್ಲೇಮಲ್ಲಿ ಇಟ್ಕೊಂಡ್ರು ಸ್ವಲ್ಪ ತಳ ಹಿಡಿಯುತ್ತೆ, ಆದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಒಂದು ಟೆನ್ ಮಿನಿಟ್ಸ್ ಅಂತೂ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ನೋಡಿ, ರೆಡಿ ಆಯ್ತು ಕೂಡ. ಸ್ವಲ್ಪ ಪ್ಲೇಟ್ ತೊಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಚ್ಕೊಂಡು ಸೈಡಿಗೆ ಇಟ್ಕೊಳ್ತಿದ್ದೀನಿ. ರಾಗಿ ಲಡ್ಡು ಕಟ್ಟೋದಕ್ಕೆ ಜಾಸ್ತಿ ಬಿಸಿನೂ ಇರಬಾರ್ದು, ಸ್ವಲ್ಪ ಜಾಸ್ತಿ ತಣ್ಣಗೂ ಇರಬಾರ್ದು, ಮೀಡಿಯಮ್ಮಾಗೆ ಇರಬೇಕು. ತದನಂತರ ಕೈಗೆ ಸ್ವಲ್ಪ ತುಪ್ಪ ಹಚ್ಬಿಟ್ಟು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಲಡ್ಡುನ ಮಾಡ್ಕೊಳ್ಳಿ. ನಾನು ಮೀಡಿಯಮ್ ಮಾಡ್ಕೊಳ್ತಿದ್ದೀನಿ, ಯಾಕಂದರೆ ನಾನು ಪಾಪುಗೆ ತಿನ್ನಿಸ್ತಿರೋದ್ರಿಂದ ಮೀಡಿಯಮ್ ಸೈಜಲ್ಲೇ ಮಾಡ್ಕೊಳ್ತಿದ್ದೀನಿ. ಇದನ್ನು ತುಂಬ ದಿನ ಸ್ಟೋರ್ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಪ್ರಮಾಣದಲ್ಲಿ ಇದನ್ನು ಯಾವಾಗಲೂ ಮಾಡಿಕೊಂಡು ಪಾಪುಗೆ ಅಂತ ತಿನ್ನಿಸೋದು. ದೊಡ್ಡೋರು ಕೂಡ ತಿನ್ಬೋದು. ಪಾಪುಗೆ ಅಂತ ತುಪ್ಪದಲ್ಲೇ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವೇನಾದರೂ ತಣ್ಣಗಾದ್ಮೇಲೆ ಕಟ್ಕೊಳಕ್ಕೆ ಹೋದರೆ ಲಡ್ಡು ಒಡೆಯುತ್ತೆ, ಹಾಗಾಗಿ ಸ್ವಲ್ಪ ಬೆಚ್ಚಗಿರುವಾಗೇ ಚೆನ್ನಾಗೆ ಕಟ್ಕೊಬೇಕು. ನಾನು ಒಂದು ಎರಡು ನಿಮಿಷ ಆರೋಕ್ಕೆ ಕೂಡ ಬಿಟ್ಟಿದ್ದೆ. ಅದಾದ ನಂತರ ನಾನು ಉಂಡೆ ಕಟ್ತಾಯಿದ್ದೀನಿ. ನಾನು ಸ್ವಲ್ಪನೇ ಮಾಡ್ಕೊಳ್ತಿರೋದು. ನೋಡಿ, ನಿಮ್ಗೆ ಯಾವ ಸೈಜ್ ಬೇಕೋ ಆ ರೀತಿ ಲಡ್ಡುನ ಕಟ್ಕೊಬೋದು. ನಾನು ಮೀಡಿಯಮ್ ಸೈಜ್ನ ಕಟ್ಕೊಳ್ತಾ ಇದ್ದೀನಿ. ತುಂಬ ಒಳ್ಳೆಯದು, ಹೆಲ್ತಿ ಕೂಡ. ಕೆಲವು ಮಕ್ಕಳು ರಾಗಿ ಸರಿ ಇಷ್ಟಪಡೋದು ಟೈಮಲ್ಲಿ ಈ ಥರ ರಾಗಿ ಲಡ್ಡುನ ಮಾಡಿಕೊಡ್ಬೋದು. ಇದಕ್ಕೆ ಬೆಲ್ಲದಿಂದನೇ ಮಾಡೋದ್ರಿಂದ ತುಂಬ ಒಳ್ಳೆಯದು. ಸಕ್ಕರೆ ಸಕ್ಕರೆ ಕೂಡ ಹಾಕಿ ಮಾಡ್ಕೊಬೋದು, ಆದರೆ ಬೆಲ್ಲದಿಂದನೇ ಮಕ್ಳಿಗೆ ಕೊಡೋದ್ರಿಂದ ಆರೋಗ್ಯ ಕೂಡ ತುಂಬ ಒಳ್ಳೆಯದಾಗಿರುತ್ತೆ. ಹಾಗೆ ಪಾಪು ಕೂಡ ಸರಿ ತಿನ್ನದೇ ಇರೋ ಟೈಮಲ್ಲಿ, ಅವರು ಊಟ ಕೂಡ ಮಾಡದೇ ಇರೋ ರೀತಿ ಇದ್ದಾಗ ಈ ಥರ ಲಡ್ಡು ಕೂಡ ಮಾಡಿಕೊಟ್ರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಎಲ್ಲ ಥರ ಡ್ರೈ ಫ್ರೂಟ್ಸ್ ಹಾಕಿರೋದ್ರಿಂದ ಹೆಲ್ತಿ ಕೂಡ ಒಳ್ಳೆಯದಾಗಿರುತ್ತೆ. ನಾನಂತೂ ಮಂತಲ್ಲಿ ತ್ರೀ ಆರ್ ಫೋರ್ ಟೈಮ್ ಅಂತೂ ಈ ಥರ ರಾಗಿ ಲಡ್ಡು ಮಾಡಿ ಪಾಪು ಕೊಡ್ತೀನಿ. ಏಯ್ಟ್ ಮಂತಿಂದನೇ ಬೇಬಿಗೆ ಈ ಥರ ರಾಗಿ ಲಡ್ಡು ಮಾಡಿಕೊಡ್ಬೋದು. ಹೆಲ್ತಿ ಕೂಡ ತುಂಬ ಒಳ್ಳೆಯದಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತಲೂ ಕಮೆಂಟ್ ಕೂಡ ಮಾಡಿ. ಈ ಆರೋಗ್ಯಕರವಾದ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.